ಇವತ್ತು ಪಾಪ ಅವರು RSS ಚಡ್ಡಿ ಇದು ಹಾಕೊಂಡು ಬರ್ತಾ ಇದ್ದಾರ. ಅವ್ರ ಇಡೀ ಜೀವನದ ನರನಾಡಿದಾಗ ರಕ್ತದಲ್ಲಿ ಕಾಂಗ್ರೆಸ್ ರಕ್ತ ಇದೆ. ಇವತ್ತು RSS ಟೋಪಿ ಹಾಕೊಂಡು ಗಡ್ಗೆ ಹಿಡ್ಕೊಂಡು ಹೊಂಟ್ರ ಸಿದ್ದಲಿಂಗಪ್ಪ ಪಾಟೀಲ್ರವರು. 2 ವರ್ಷ ಆಯ್ತು ಅವ್ರು ಹೋಗಿ, 3 ವರ್ಷ ಆಯ್ತು, only 3 years back. Otherwise he's in Congress. ಎಲ್ಲ ರಕ್ತ ನರಿ ನಾಡದಾಗೆಲ್ಲ ಪೂರ ಕಾಂಗ್ರೆಸ್ ರಕ್ತ ಇದೆ. ಪಾಪ 2 ವರ್ಷ ಇವತ್ತು ನೋಡೋದು ಎಲ್ಲ ಕಠೋರ್ ಹಚ್ಚಿದಾರೆ, ಟೋಪಿ ಹಾಕೊಂಡು ಇದು ಮಾಡ್ಕೊಂಡು ಎಲ್ಲಿ RSS photo ಉಳಿಸ್ಕೊಂಡ್ರು.
ಸುಮ್ಮನೆ ವರಿಷ್ಠರಿಗೆ ಮೆಚ್ಚಿಸೋ ಸಲುವಾಗಿ.
ಯಾವಾಗ ಭಾಗಿಯಾದ್ರು ಇವರು ನನಗಂತೂ ಗುರ್ತಿಲ್ಲ. ಈಗ ಪಾಪ ಸೋಮನಾಥ್ ಪಾಟೀಲ್ ಜಿಲ್ಲಾಧ್ಯಕ್ಷರಾರ ಸುಮಾರು ವರ್ಷದಿಂದ, ಶಿವಾನಂದ್ ಮಂಠಳ್ಕರ್ ಅಂದ್ರಿ, ಅವರೆಲ್ಲ ಪಕ್ಷಕ್ಕಾಗಿ ದುಡಿದಿದ್ದಾರೆ. ಇವತ್ತು ಅವ್ರ ಪಾಪ ಮಾಡಲಿ, ಇವ್ರು ಏನೂ ಪಕ್ಷಕ್ಕಾಗಿ ದುಡಲಿಲ್ಲ. ಏನೋ ಅನಿವಾರ್ಯ ಪರಿಸ್ಥಿತಿ ಬಂತು, ಇವ್ರಿಗೆ ಟಿಕೆಟ್ ಸಿಕ್ತು ಅಷ್ಟೇ. ಇವರೇನು ಭಾರತೀಯ ಜನತಾ ಪಕ್ಷದ ಕೊನೆಯವರೆಗೆ ಇರ್ತಾರೆ ಅಂತ ತಿಳ್ಕೊಂಡಿದ್ದೀರಾ? ಇಲ್ಲ. ಯಾವ ಸಮಯ ಅನುಸಾರವಾಗಿ ಎಲ್ಲೆಲ್ಲಿ ಯಾವ ರೀತಿ ಮಾಡಬೇಕು ಆ ರೀತಿ ಮಾಡ್ಕೊಂಡು ಹೋಗ್ತಕ್ಕಂಥವ್ರು ಇವರು. ಯಾವಾಗಲೂ ತಿಳ್ಕೊಂಡ್ರು ನಾವು ನಮ್ಮಂಥವ್ರಿಗೆ ನಮ್ಮಂಥವ್ರು, ಇವ್ರು ಇಡೀ ಪರಿವಾರ ಇವ್ರು ಏನೂ ಇಲ್ಲ. ನಮ್ಮ ಮನೆಯಲ್ಲಿ ಇಲ್ಲೇ ನಮ್ಮ ಮನೆ ಕಾಯ್ಕೊಂಡಿರ್ಬೇಕು ಇವರು, ಇವರೆಲ್ಲೇ ಇದು ಮಾಡ್ತಕ್ಕಂಥದ್ದಲ್ಲ. ಅಂಥ ಪರಿಸ್ಥಿತಿ ಈಗ 2-3 ವರ್ಷಕ್ಕಿಂತ ಹಿಂದೆ ನೀವು ಕೇಳ್ಕೊಬೋದು, ಹುಮ್ನಾಬಾದ್ದಾಗ ಯಾರನ್ನೂ ಕೇಳ್ಕೊಬೋದು. ನಾನೆಂದೂ ಅವ್ರು ಅಂಥ ದೊಡ್ಡ ಬಂಗ್ಲಾ ಕಟ್ಸಿದಾರ ಹುಮ್ನಾಬಾದಲ್ಲಿ ಸಿದ್ದು ಪಾಟೀಲ್, ನಾನೆಂದೂ ಅವ್ರ ಮನೆಗೆ ಹೋಗಿಲ್ಲ. ನಂದೇನ ಕೆಲಸ ನಂದೇನ ಎಂದೂ ಹೋಗಿಲ್ಲ. ಅವರೇ ನನ್ನ ಮನೆಗೆ ಬರ್ಬೇಕು, ನನ್ನ ಮನೆಯಾಗಿರ್ಬೇಕು, ನನ್ನ ಕೆಲಸಗಳು ಕೇಳ್ಬೇಕು, ಏನು ಮಾಡ್ಬೇಕು ಏನಿಲ್ಲ ಅವರು.